Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಈಗ ಕೂಡ ನಾನೊಂದು Bigboss ಅಪ್ಡೇಟ್ನ ಕೊಡೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಆಲ್ರೆಡಿ ಬೆಳಗ್ಗೆ ಒಂದು ಟಾಸ್ಕ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಆ ಟಾಸ್ಕ್ ಎಲ್ಲ ಆದಮೇಲೆ ಒಂದು ಫನ್ನಿ ಎಲಿಮೆಂಟ್ ಕೂಡ ನಡೆಯುತ್ತೆ ಇವತ್ತಿನ ಬಿಗ್ ಬಾಸಲ್ಲಿ. ಏನಂತ ಹೇಳಿದ್ರೆ, ಕ್ಯಾಪ್ಟನ್ಸಿ ರೂಮಿಗೋಸ್ಕರ ನಮ್ರತಾ ಮತ್ತು ತುಕಾಲಿ ಸಂತು ಅವರು ಬೇಡ್ಕೊಳ್ಳೋ ಥರ ಒಂದು ಫನ್ನಿ ಇವೆಂಟ್ ಕೂಡ ನಡೆಯುತ್ತೆ. ತುಂಬಾ ಚೆನ್ನಾಗಿರುತ್ತೆ ಅದು. ಆ್ಯಂಡ್ ನೋಡೋಣ, ವೆಯ್ಟ್ ಮಾಡಿ ನೋಡೋಣ, Bigboss ಅವರ ಕೂಗಿಗಾದರೂ ಕರಗಿ ಈ ಸಲ ಕ್ಯಾಪ್ಟನ್ಸಿ ರೂಮ್ನ ಓಪನ್ ಮಾಡ್ತಾರಾ ಅಂತ ಹೇಳಿ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಆ್ಯಂಡ್ ಇದೆಲ್ಲದ್ರ ಮಧ್ಯೆ ಒಂದು ಜಗಳ ಕೂಡ ಆಗುತ್ತೆ. ಅದೇನಂತ ಹೇಳಿದ್ರೆ, ಅದು ಸೆಕೆಂಡ್ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಏನಂತ ಹೇಳಿದ್ರೆ, ಯಾರು ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳಿ ಕ್ಯಾಪ್ಟನ್ಸ್ನ ಕೇಳುವಾಗ, ಯಾವ ಟೀಮ್ ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳಿ ಆ ಕ್ಯಾಪ್ಟನ್ಸ್ನ Bigboss ಕೇಳುವಾಗ, ಆಬ್ವಿಯಸ್ಲಿ ಅವ್ರವ್ರ ಟೀಮ್ನ ಅವ್ರವರು ಹೊಗಳ್ಕೋಬೇಕಾಗತ್ತೆ. ಆ್ಯಂಡ್ ಅವರವರ ಟೀಮ್ ಬಗ್ಗೆ ಅವರವರು ಪಾಸಿಟಿವ್ ಆಗಿ ಹೇಳಬೇಕಾಗತ್ತೆ. ಹಾಗೆಯೇ ಸಂಗೀತ ಬಂದು ಅವರ ನಮ್ಮ ಟೀಮೇ ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆ ಟೈಮಲ್ಲಿ ತನಿಷಾಂಗೆ ಆನ್ಸರ್ ಮಾಡೋ ಟೈಮಲ್ಲಿ ತನಿಷಾ ಕಂಪೇರ್ ಮಾಡ್ತಾರೆ, ನಮ್ರತನ್ಕಿಂತ ನಮ್ಮ ಟೀಮಲ್ಲಿ ವರ್ತೂರ್ ಸಂತೋಷ ಚೆನ್ನಾಗಿ ಆಡಿದ್ದಾರೆ, ಚೆನ್ನಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾರೆ, ಸೊ ನಾವೇ ಬೆಟರಾಗಿ ಆಡಿರೋದು ಅಂತ ಹೇಳಿ ನಮ್ರತಾ ಮತ್ತು ವರ್ತೂರ್ ಸಂತೋಷ್ನ ತನಿಷಾ ಅವರು ಕಂಪೇರ್ ಮಾಡ್ತಾರೆ. ಆ ಥರ ಕಂಪೇರ್ ಮಾಡಿದಾಗ ನಮ್ರತಾ ಅವರಿಗೆ ಸಿಟ್ಟು ಬಂದು ನಮ್ರತಾ ಜಗಳಕ್ಕೇನೆ ಎಳಿತಾರೆ ಅಂತ ಹೇಳ್ಬೋದು. ಅಂದರೆ ನನ್ನ ಟಾಪಿಕ್ ಏನಕ್ಕೆ ತೆಗಿತಿದ್ದೀರಾ, ನನ್ನ ವರ್ಡ್ಸ್ ಏನಕ್ಕೆ ತೆಗಿತಿದ್ದೀರಾ ಅಂತ ಹೇಳಿ. ಬಟ್ ತನಿಷಾ ಅವರು ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಮತ್ತೆ ನಮ್ರತಾನೇ ಹೇಳ್ತಾಳೆ, 3 ವೀಕ್ಸಿಂದ ತನಿಷಾ ಏನೂ ಆಡಿಲ್ಲ, ಇವಾಗ ಹೇಳಕ್ಕೆ ಬಂದುಬಿಟ್ಟಿದ್ದಾರೆ. ಆ್ಯಂಡ್ ಏನಾದರೂ ಮಾತಾಡೋ ಟಾಸ್ಕ್ ಇದ್ದರೆ ಅದರಲ್ಲಿ ಇವರೇ ಫಸ್ಟ್, ಇವರೇ ವಿನ್ ಆಗ್ತಾರೆ ಅಂತ ಹೇಳಿಬಿಟ್ಟು ಅಲಿಗೇಷನ್ನ ಮಾಡ್ತಾರೆ. ನಮ್ರತಾ ಅವರ ಅಲಿಗೇಷನ್ನ ಮಾಡ್ತಾರೆ. ಇಷ್ಟೆಲ್ಲ ಇವತ್ತಿನ ಬಿಗ್ ಬಾಸಲ್ಲಿ ನಡೆಯುತ್ತೆ. ನೀವು ಕೂಡ ಇವತ್ತಿನ Bigboss ನೋಡಿದ್ಮೇಲೆ ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ. ಏನು ಕಮೆಂಟ್ ಮಾಡಿ ಅಂತ ಹೇಳಿದ್ರೆ, ನಮ್ರತನ್ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆಯಾ ಅಥವಾ ತನಿಷನ್ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆಯಾ, ನಮ್ರತನ್ ಟೀಮ್ ಅವ್ರು ಚೆನ್ನಾಗಿ ಅಂದರೆ ಸಂಗೀತ ಟೀಮ್ ಚೆನ್ನಾಗಿ ಆಡ್ತಾ ಅಥವಾ ತನಿಷನ್ ಅವ್ರ ಟೀಮ್ ಚೆನ್ನಾಗಿ ಆಡಿದಾರಾ ಅಂತ ಹೇಳಿ ನನಗೆ ಕಮೆಂಟ್ನ ಮಾಡಿ. ನಾನು ನಿಮ್ಮ ಕಮೆಂಟ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ಇನ್ನು ನಾನು ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾಳಿನ Bigboss ಅಪ್ಡೇಟ್ಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, thank you.